Hi, hello friends, Vikas Cini ಸ್ಟುಡಿಯೋಗೆ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ, ಈ ದಿವಸ 12 ಮತ್ತು 13/9/2024ರಂದು ತೆರೆಕಂಡಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ರಾಣಿ, ಎರಡನೆಯದಾಗಿ ವಿಕಾಸ ಪರ್ವ, ಮೂರನೇದಾಗಿ ಕಾಲ್ಜಿಗ, ನಾಲ್ಕನೇದಾಗಿ ದಾಸಪ್ಪ, ಐದನೇದಾಗಿ the journey of ಬೆಳ್ಳಿ, ಆರನೇದಾಗಿ ಲೈಫ್ ಆಫ್ ಮೃದುಲಾ, ಏಳನೇದಾಗಿ ಕಾಲಾಪತ್ತರ್, ಲಾಸ್ಟನೇದು ಮರು ಬಿಡುಗಡೆಯಾಗ್ತಿರ್ತಕ್ಕಂಥ ಚಲನಚಿತ್ರ ಎಂಟನೇದು ಕೈದಿ. ಇವೆಲ್ಲ ಚಲನಚಿತ್ರಗಳು ಈ ವಾರ ರಿಲೀಸ್ ಆಗಿದ್ದಾವೆ. ಹೋಗಿ ಥಿಯೇಟ್ರ್ಗಳಲ್ಲಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.